ನೀವು ಆಟೋ ಓಡಿಸಿದ್ರಂತ ಹೌದಾ?
ಟ್ಯಾಕ್ಸಿ ಓಡಿಸ್ತಾ ಇದೆ.
ಎಷ್ಟು ವರ್ಷ ಓಡಿಸಿದ್ರಿ?
ಸುಮಾರು ಒಂದು 6-7 ವರ್ಷ ಓಡಿಸಿರ್ಬೋದು. 2018ರಲ್ಲಿ ನಾನು ಸಂಸ್ಥೆನ ಶುರು ಮಾಡಿರೋದು.
18.
18ರಲ್ಲಿ. ಯಾವುದು ಅತಿಯಾದ ಪಾಪ ಅಂದರೆ, ಕಷ್ಟದಲ್ಲಿದ್ದಾಗ ಅವನನ್ನು ನೋಡಿ ನೋಡದೆ ಹೋದರೆ ಅದು ಕೊಲೆ ಮಾಡೋದಕ್ಕಿಂತ ಅತ್ಯಂತ ದೊಡ್ಡ ಪಾಪ ಅದು.
ಹೌದು.
ಅಥವಾ ಯಾರೋ ಒಬ್ಬ ಫೋನ್ ಮಾಡಿ ನಮ್ಮ ಅಮ್ಮನ ಸೇರಿಸ್ಕೊ, ನಮ್ಮ ಅಪ್ಪನ ಸೇರಿಸ್ಕೊ ಅಂದಿರ್ತಾನೆ.
ಹಾಂ
ನಾವು ಸೇರಿಸ್ಕೊಳ್ಳಲ್ಲ ರೀ, ನಾವ್ಯಾಕ್ರಿ ಸೇರಿಸ್ಕೋಬೇಕು ಅಂದಿರ್ತೀವಿ. ಅವನು ಅಲ್ಲಿ ಬರೀತಾನೆ ಫೇಸ್ಬುಕ್ಕಲ್ಲಿ, ಇವರು ಫ್ರಾಡು, ಲೋಫರ್ಗಳು, ಲಫಂಗಗಳು, ಹಣ ಮಾಡೋಕ್ಕೆ ಮಾಡಿರೋದು.
ಹಾಂ
ಈಗ ನೋಡಿ ಅವ್ರು ಯಾರಂತ ನನಗೆ ಗೊತ್ತಿಲ್ಲ.
ಹಾಂ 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 ಹೌದಾ?
ಯಾರು ಹಂಗಾದ್ರೆ? ನಾನು ದುಡ್ಡು ಕೊಟ್ಟು ತರಿಸ್ತಾ ಇದ್ದೀನಿ ಅವ್ರಿಗೆ,
ಈಗ ಅವ್ರು ಬತ್ತವರೆಲ್ಲ ಅವ್ರಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ದರ್ಶನ್ ಅವರು ಏನೋ ಅವ್ರನ್ನ ಸೆಲೆಬ್ರಿಟಿಗಳು ಅಂತಾರೆ, ಹಿಂಗೆ ಒಬ್ಬೊಬ್ರು ಕರೀತಾರೆ.
ಸೆಲೆಬ್ರಿಟಿಗಳು ಅಂತಾರೆ,
ಹಾಗೆ ನೀವು ಹೃದಯದ ಸ್ನೇಹಿ ನೆನ್ಪಿಟ್ಕೊ.
ಹೃದಯಕ್ಕೆ ಸ್ನೇಹಿತರು ಅಂತ. ಕಾಲು ಕೊಳ್ತೋಗಿರುತ್ತೆ, ಕೈ ಕೊಳ್ತೋಗಿರುತ್ತೆ, ಸಾಯೋ ಸಿಚುವೇಶನ್ನು.
ಅಯ್ಯೋಯ್ಯೋ,
ಅದರಲ್ಲಿ ಕೆಲವರು ಸ್ವಾರ್ಥಿಗಳು ಬರ್ತಾರೆ.
ಹೆಂಗೆ?
ಹೇಗೆ ಅಂತ ಹೇಳಿದ್ರೆ, ಅಪ್ಪಂದು ಇನ್ಸೂರೆನ್ಸ್ ದುಡ್ಡಿರುತ್ತೆ, ಇಲ್ಲ ಅಪ್ಪಂದು ಡೆತ್ ಸರ್ಟಿಫಿಕೇಟ್ ಬೇಕಾಗಿರುತ್ತೆ, ಸೈನ್.
ಹ್ಞೂ ಹ್ಞೂ ಸೈನ್ ಬೇಕಿರುತ್ತೆ.
ಮನೆಗೆ ಹೋದ ನಂತರ ಆ ಮದುವೆನೂ ಮುಗಿಯುತ್ತೆ. ಮದುವೆ ಮುಗಿದ್ಮೇಲೆ ಮತ್ತೆ ಆ ವ್ಯಕ್ತಿ ಬೀದಿಗೆ ಬರ್ತಾನೆ. ಮತ್ತು ನಾನೇ ಡ್ರೆಸ್ಸಿಂಗ್ ಮಾಡ್ತೀನಿ, ನಾನೇ ಹುಳಗಳು ತೆಗಿತೀನಿ.
ಆದರೆ
ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ, ನಿಸ್ವಾರ್ಥ ಸೇವೆಗೆ ಸಿಕ್ಕಿರುವಂಥ ಅದ್ಭುತವಾದಂಥ ಮನಸ್ಸುಗಳು ಅವರೆಲ್ಲ.
ನಾನು ಬಹಳ ಮುಖ್ಯವಾದ ಪ್ರಶ್ನೆ, ಈ ಒಳಗಡೆ ಕರ್ಕೊಳ್ತೀರಲ್ವಾ ಈಗ ಯಾರದ ಆಶ್ರಮದಲ್ಲಿ 150 ಜನ, ಏನು ಮಾನದಂಡಗಳಿರ್ತವೆ?
ಸೊ ಮಾನದಂಡಗಳು ಅಂತ ಏನಿರಲ್ಲ, ಮಾನವೀಯತೆ ಇರುತ್ತೆ
ಎಂಥ ಮಾತಿದು ಮಾನವೀಯತೆ.
ಮಾನವೀಯತೆ. ಅವರು ಯಾವುದು ಜಾತಿ, ಯಾವುದು ಕುಲ, ಹೆಣ್ಣ ಗಂಡ, ಆ ಥರದ್ದು ಯಾವುದು ತಾರತಮ್ಯ ನೋಡೋದಿಲ್ಲ.
ಯಾಕೆ ನಾನು ಈ ಪ್ರಶ್ನೆ ಕೇಳಿದೆ ಅಂದರೆ, ಇದೆ ಅಂದರೆ ನಮ್ಮ ಅಪ್ಪನೂ ಕಳಿಸ್ಬಿಡಂಬಿಡು, ನಮ್ಮ ಅವನು ಕಳಿಸ್ಬಿಡಂಬಿಡು.
ನೋಡಿ, ಇಲ್ಲಿ ಒಂದು ಕ್ಲಿಯರಾಗಿ ಅರ್ಥ ಮಾಡ್ಕೋಬೇಕು.
ಹ್ಞೂ
ನಾವು ವೃದ್ಧಾಶ್ರಮವನ್ನು ಶುರು ಮಾಡಿರೋ ಉದ್ದೇಶನೇ ಅನಾಥರಿಗೋಸ್ಕರ, ನಿರ್ಗತಿಕರಿಗೋಸ್ಕರ. ಯಾರೋ ನನ್ನ ತಂದೆ ತಾಯಿನ ಸೇಂದಿ 20,000 ಕೊಡ್ತೀನಿ, 50,000 ಕೊಡ್ತೀನಿ, ನಮ್ಮ ಅಮ್ಮನ ನೋಡ್ಕೊ, ನಮ್ಮ ಅಪ್ಪನ ನೋಡ್ಕೊ ಅಂಥವ್ರನ್ನ ನಾವು ಎಂಟರ್ಟೈನು ಮಾಡಲ್ಲ, ಅವ್ರಿಗೆ ನಾವು ರೆಸ್ಪೆಕ್ಟು ಕೊಡಲ್ಲ.
ಯಾರೂ ಇಲ್ಲ. ಓಹೋ ಹೋ,
ಅಂಥವ್ರನ್ನ ನಾವು ನಾನು ಹತ್ರಕ್ಕೂ ಸೇರಿಸಲ್ಲ, ಅವ್ರ ಹತ್ರ ಮಾತಾಡೋಕ್ಕೂ ನಾನು ಇಷ್ಟಪಡಲ್ಲ.
ಹತ್ರಕ್ಕೂ ಸೇರ್ಸಲ್ಲ.
ನಾನು ಗೇಟಿಂದ ಆಚೆನೇ ನಿಲ್ಲಿಸಿ ಮಾತಾಡ್ಸಿರೋ ದಿನಗಳು ಎಷ್ಟೋ ಇದೆ.
ಓಹೋ ಹೋ ಹೋ.
ಗೇಟ್ ಒಳಗೆ ಬರೋಕ್ಕೂ ನಾನು ಅವಕಾಶ ಮಾಡಿಕೊಡಲ್ಲ ಅವ್ರಿಗೆ. ಸೊ ಆ ಥರ ಭಾವನೆಯಲ್ಲಿ ನಾನು ಬದುಕ್ತಾ ಇದ್ದೀನಿ.
ಹ್ಞೂ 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 ಯಾಕೆ ಯಾಕೆ ಹೆಂಗೆ?
ಯಾಕೆ ಅಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಎಷ್ಟು ಕಷ್ಟಪಟ್ಟು ನಮ್ಮ ತಂದೆ ತಾಯಿ ನಮ್ಮನ್ನು ಸಾಕಿರ್ತಾರೆ.
ಹ್ಞೂ ಬರ್ತವೆ,
ಸಾವಿರ ಸಮಸ್ಯೆಗಳು ಮನೇಲಿ ಇರುತ್ತೆ. ಇಲ್ಲ ಹೆಂಡ್ತಿಗೆ ಗಂಡಂಗಾಗಲ್ಲ, ಗಂಡ ಹೆಂಡ್ತಿಗಾಗಲ್ಲ, ಅಥವಾ ಅತ್ತೆ ಮಾವಂಗಾಗಲ್ಲ, ಮಾವ ಅತ್ತೆಗಾಗಲ್ಲ, ಏನೋ ಒಂದು ಇರುತ್ತೆ ಸಮಸ್ಯೆ, ಇಲ್ಲ ಅಂತಲ್ಲ. ಅದೆಲ್ಲದಕ್ಕೂ ಪರಿಹಾರ ಅವರನ್ನು ಅನಾಥಾಶ್ರಮಕ್ಕೆ ಸೇರಿಸೋದೇ ಆಗಿರೋದಿಲ್ಲ, ಅಥವಾ ಅವ್ರನ್ನ ತೊಗೊಂಡು ವೃದ್ಧಾಶ್ರಮ ಬಿಡೋದೇ ಆಗಿರೋದಿಲ್ಲ, ಅಥವಾ ಅವ್ರನ್ನ ಕರ್ಕೊಂಡೋಗಿ ಯಾವುದೋ ಬೀದಿಲಿ ಬಿಟ್ಟು ಬರೋದೇ ಆಗಿರೋದಿಲ್ಲ.
ಆಗಿರಲ್ಲ. ಹ್ಞೂ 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 ಹ್ಞೂ
ಕನಿಷ್ಠ ಪಕ್ಷ ಮನೇಲಿ ನಿಮಗೆ ಹೊಂದಾಣಿಕೆ ಆಗಲಿಲ್ವಾ, ಕಷ್ಟನೋ ಸುಖನೋ ಇಷ್ಟು ವರ್ಷ ನಿಮ್ಮ ಯಾವುದೇ ಥರದ ತೊಂದರೆ ಇಲ್ದಂಗೆ ಅವ್ರು ನಿಮ್ಮನ್ನು ನೋಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ನೀವು ಅವರನ್ನು ಒಂದು ದಡ ಸೇರಿಸಿ ಯಾವುದೋ ಒಂದು ಮನೇನೋ, ಇಲ್ಲ ಊರಲ್ಲಿ ಯಾವುದೋ ಒಂದು ಮನೇಲೋ ಏನೋ ಒಂದು ವ್ಯವಸ್ಥೆ, ಊಟ ತಿಂಡಿಗೆ ವ್ಯವಸ್ಥೆ, ಅವ್ರು ಮಲ್ಗೋದಕ್ಕೆ ವ್ಯವಸ್ಥೆ, ಅವರು ಅವತ್ತಿನ ಜೀವನ ಕಳೆಯೋದಕ್ಕೆ ಏನೆಲ್ಲ ಮಾಡಲಿಕ್ಕೆ ತಿಂಗಳಿಗೆ ನೀನು ದುಡಿಯೋದ್ರಲ್ಲಿ ಒಂದು 3,000 ಕೊಟ್ಟರು ಅವ್ರು ನೆಮ್ಮದಿಯಾಗಿರ್ತಾರೆ.
ಅಯ್ಯೋ. ಹ್ಞೂ ಹ್ಞೂ ಆಗುತ್ತೆ
3,000 ಕೊಟ್ಟರು ಸೊಸೈಟಿ ಅಕ್ಕಿ ತಿನ್ಕೊಂಡು ಎಲ್ಲೋ ಒಂದು ಕಡೆ ನೆಮ್ಮದಿಯಾಗಿರ್ತಾರೆ. ಸೊ ಆ ಪ್ರಯತ್ನ ಯಾರೂ ಪಡಲ್ಲ.
ಇಲ್ಲಿರೋರಿಗೆ ಯಾರೂ ಇಲ್ವಾ?
ಯಾರೂ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಎಲ್ಲರೂ ಇದ್ದರೂ ಅನಾಥರಾಗಿರ್ತಾರೆ.
ಅವ್ರು ನಿಮ್ಗೆ ಹೆಂಗೆ ಸಿಕ್ಕಿರ್ತಾರೆ?
ಎಲ್ಲ ಬೀದಿಯಲ್ಲಿ ಮಲಗಿರ್ತಾರೆ, ಅಸಹಾಯಕ ಪರಿಸ್ಥಿತಿಯಲ್ಲಿ ನರಳುತ್ತಿರ್ತಾರೆ, ಕಾಲು ಕೊಳ್ತೋಗಿರುತ್ತೆ, ಕೈ ಕೊಳ್ತೋಗಿರುತ್ತೆ, ಸಾಯೋ ಸಿಚುವೇಶನ್ನು, ಕುಡಿಯೋಕೆ ನೀರಿಲ್ಲದೆ ಕೊನೆಯ ಉಸಿರು ಎಳಿತಾ ಇರ್ತಾರೆ.
ಅಯ್ಯೋಯ್ಯೋ,
ಯಾರೋ ಒಬ್ಬ ವ್ಯಕ್ತಿ ನೋಡ್ತಾನೆ, ಅವ್ನಿಗನ್ಸುತ್ತೆ, ನೋಡಪ್ಪ ಇಲ್ಲೊಬ್ಬ ವ್ಯಕ್ತಿ ಬಿದ್ದಿದ್ದಾನೆ, ನನ್ನ ಕೈಲಿ ಇವ್ನಿಗೇನೋ ಎಲ್ಪ್ ಮಾಡೋಕ್ಕಾಗಲ್ಲ, ಈತ ನನ್ನ ಹತ್ರ ಒಂದು 500 ರೂಪಾಯಿ ಕೊಟ್ಟೋದ್ರೆ ಅದು ಯೂಸ್ ಆಗಲ್ಲ, ಯೋಗೇಶ್ಗೆ ಹೇಳಿದ್ರೆ ಅಥವಾ ಸ್ಟೇಷನಿಗೆ ಮಾಹಿತಿ ಕೊಟ್ಟರೆ ಇವ್ರಿಗೆ ಯಾವ್ದಾದ್ರು ಒಂದು ವೃದ್ಧಾಶ್ರಮಕ್ಕೆ ಬಿಡ್ತಾರೆ, ಅಲ್ಲಿ ಅಟ್ಲೀಸ್ಟ್ ಅವ್ರು ಸಾಯೋವರೆಗೂ ನೀರು ಸಿಗುತ್ತೆ, ಊಟ ಸಿಗುತ್ತೆ.
ಹೇಳೋಣ.
ಸರ್, ಯಾವುದೇ ಆಶ್ರಮದವರು ಅವ್ರಿಗೇನು ರಾಜನ ಥರನೋ ರಾಣಿ ಥರನೋ ನೋಡ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ.
ಇದನ್ನು ಓಪನ್ನಾಗಿ ನಾವು ತಿಳ್ಕೊಳ್ಬೇಕು, ಯಾಕಂದರೆ ಅವ್ರದ್ದು ಒಂದು ಬದುಕು.
ನಾನೇ ಹೇಳ್ತೀನಲ್ಲ, ಅವ್ರಿಗೇನು ಕೊಡ್ಬೇಕು ನಾವು?
ಹೌದು ಹೌದು. ಹ್ಞೂ ಹ್ಞೂ
ಊಟ, ಬಟ್ಟೆ, ಮನಿಕೊಳಕ್ಕೆ ಜಾಗ.
ಮಲ್ಗೋಕ್ ಜಾಗ
ಏನಾರ ನೋವು ಅಂದಾಗ, ಅಣ್ಣ ನೋಯ್ತಾ ಇದೆಯಾ ಬಿಡು, ನಾನಿದ್ದೀನಿ ನಿನ್ನ ಜೊತೆ, ಔಷಧಿ ಆಸ್ಪತ್ರೆಗೆ ಕರ್ಕೊಂಡು ಅಷ್ಟೇ.
ಒಂಚೂರು. ಹಾಂ ಹಾಂ, ನೋಡಿ, ಇದು ಪ್ರೀತಿ, ಇದು ಪ್ರಥಮ ಚಿಕಿತ್ಸೆ.
ನೀನು ಹಿಂಗೆ ಮುಟ್ಟುಬಿಟ್ರೆ ಸಾಕು, ಅವ್ರು ನೋವು ಹೊಲ್ಟೋಗುತ್ತೆ. ನೀವು ಮುಟ್ಟುಬಿಟ್ರೆ ಅವ್ರ ನೋವು ಹೊಲ್ಟೋಗುತ್ತೆ ಸರ್.
ಯಾಕಂದ್ರೆ ಅವರು ಪ್ರೀತಿ ನೋಡಿ ತುಂಬ ದಿನ ಆಗ್ಬಿಟ್ಟಿರುತ್ತೆ.
ನೋಡಿದಿಲ್ಲ ಅಷ್ಟೇ, ನೀವೇನಿಲ್ಲ, ನೀವು ನೋಡ್ತಾ ಇದೆಯಾ ಬಿಡೋಣ, ನಾಳೆ ಆಸ್ಪತ್ರೆಗೆ ಕಳಿಸ್ತೀನಿ ಬಿಡು, ತಲೆ ಕೆಡಿಸ್ಬಿಟ್ಟು, ಇವತ್ತು ಡಾಕ್ಟ್ರ್ ಇಲ್ಲ, ನಾಳೆ ಕಳಿಸ್ತೀನಿ ಬಿಡ, ಆಯಿತು, ಮುಗ್ದಾಯ್ತು, ಆಗುತ್ತೆ.
ಹೌದಾ?
ಈ ಪ್ರಯತ್ನನೇ ನಾವು ಮಾಡ್ತಿರೋದು ಅಷ್ಟೇ.
ನೀವೇ ಹೋಗಿ ಹಿಂಗೆ
ಮತ್ತು ನಾನೇ ಡ್ರೆಸ್ಸಿಂಗ್ ಮಾಡ್ತೀನಿ, ನಾನೇ ಹುಳಗಳು ತೆಗಿತೀನಿ.
ನೋಡಿ, ನಾನು ಅದನ್ನೆಲ್ಲ ನೋಡಿದ್ದೀನಿ.
ನಾನೇ ಹುಳಗಳು ತೆಗಿತೀನಿ, KG ಗಟ್ಟಲೆ ತೆಗಿತೀನಿ, ತೆಗ್ದಿದ್ದೀನಿ ಕೂಡ, ತೆಗಿತೀನಿ.
ಓಹೋ,
ಅವಾಗ ಅವ್ರಿಗೆ ಆಗೋ ಭಾವನೆಗಳು, ಅವ್ರು ನನ್ನ ಮೇಲೆ ಇಡೋ ರೆಸ್ಪೆಕ್ಟು ಬೇರೆಯೇ ಇರುತ್ತೆ. ಬಟ್ ನಾನು ಮನೆಗೆ ಹೋಗಿ ಅನ್ನ ನೋಡಿದಾಗ ನನಗೆ ಬೇರೆಯೇ ಅನಿಸುತ್ತೆ.
ಹಾಂ, ಇದು ಪ್ರಾಂಪ್ಟ್, ಇದು ನೀವು ಅರ್ಥ ಮಾಡಿ.
ಆಯ್ತು, ಹಂಗಾರೆ ನೀವೆಲ್ಲ ದುಡ್ಡು ಕೊಟ್ಟಿದ್ದೀರಲ್ಲ, ತಟ್ಟೆಗೆ ದುಡ್ಡು ಹಾಕ್ಕೊಂಡು ತಿನ್ಬೋದಲ್ಲ ನಾನು.
ಹ್ಞೂ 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 ಹ್ಞೂ
ನೀವು ದುಡ್ಡು ಕೊಟ್ಟಿದ್ದೀರಾ ಸರ್, ತಟ್ಟೆ ತುಂಬ ದುಡ್ಡು ಇಟ್ಕೊಂಡು ತಿನ್ಬೋದಲ್ಲ, ದುಡ್ಡನ್ನೇ ತಿನ್ಬೋದಲ್ಲ ನಾನು. ಯಾಕೆ ಮನುಷ್ಯ ಹಸ್ದಾಗ ಅನ್ನನೇ ತಿನ್ನಬೇಕು, ಹಸ್ದಾಗ ಅನ್ನನೇ ತಿನ್ನಬೇಕು, ದುಡ್ಡನ್ನ ತಿನ್ನೋದಕ್ಕೆ ಸಾಧ್ಯ ಇಲ್ಲ.
ಹೌದು ಹೌದು ಹೌದು. ಹ್ಞೂ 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 ಹ್ಞೂ
ಈ ಪ್ರಪಂಚದಲ್ಲಿ ಹಸುವನ್ನು ನೀಗಿಸುವಂಥ ಮಾತ್ರೆನ ಯಾವ ಸೈಂಟಿಸ್ಟ್ಗಳು ಕಂಡುಹಿಡಿಯೋದಕ್ಕೆ ಸಾಧ್ಯವೂ ಆಗಿಲ್ಲ.
ಅದೊಂದು ಆಗ್ಬಿಟ್ರೆ ಲೋಕ ಹಿಂಗಿರೋದು ಇಲ್ಲ.
ಅರ್ಥ ಆಯ್ತಾ? ಇದೊಂದು ಪಾಯಿಂಟು. ಹಸಿವನ್ನು ನೀಗಿಸುವಂಥ ಮಾತ್ರೆಯನ್ನು ಯಾವ ಸೈಂಟಿಸ್ಟ್ಗಳು ಕಂಡುಹಿಡಿಯೋದಕ್ಕೆ ಸಾಧ್ಯ ಆಗಿಲ್ಲ.
ಕಂಡಿಡಿದ.
ಭವಿಷ್ಯ ಏನಾರು ಮುಂದಿನ ದಿನಗಳಲ್ಲಿ ಆಗುತ್ತೆ ಏನೋ ಗೊತ್ತಿಲ್ಲ. ಹಂಗಾಗಿ ಆ ಹಸಿವಿಗೆ ನಾವು ತುಂಬ ಬೆಲೆ ಕೊಡಬೇಕು. ಯಾವ ವ್ಯಕ್ತಿ ನರಳುತ್ತಿದ್ದಾನಲ್ಲ ಆ ವ್ಯಕ್ತಿಗೆ ಅನ್ನ ಕೊಡಬೇಕು, ನೀರು ಕೊಡಬೇಕು. ಹಂಗಂದ್ಬಿಟ್ಟು ನಿಮ್ಮನ್ನು ನೀವು ಮಾರಿಕೊಂಡು ನಿಮ್ಮನ್ನು ನೀವು ತ್ಯಾಗ ಮಾಡ್ಕೊಳ್ಳಿ ಅಂತಲ್ಲ.
ಇದನ್ನ ನೋಡಿ, ಇದು ಬಹಳ ಮುಖ್ಯ ಇದು.
ಹಾಂ,
ಅಂದ್ರೆ ಲೋಕ ಏನು ಅಂದ್ಕೊಳ್ಳುತ್ತೆ ಅಂದ್ರೆ ನೀವು ಹೆಂಡತಿ ಮಕ್ಳು ನೋಡಂಗೇ ಇಲ್ಲ,
ಇಲ್ಲ, ನಾವು ನೋಡೋಂಗಿಲ್ಲ, ಒಳ್ಳೆ ಬಟ್ಟೆ ಹಾಕಂಗಿಲ್ಲ, ಎಲ್ಲೂ ಕೂತ್ಕೊಂಡು ಊಟ ಮಾಡೋಂಗಿಲ್ಲ, ಒಳ್ಳೆ ಕಾರ್ ಹಾಕಂಗಿಲ್ಲ, ಒಳ್ಳೆ ಶೂ ಹಾಕಂಗಿಲ್ಲ.
ಹಂಗಿಲ್ಲ. ಹೌದು,
ನಾವು ಗೋಣಿ ಚೀಲ ಈ ಇದೆಲ್ಲ ಹಾಕ್ಕೊಂಡು ಅಲ್ಲ ಹಿಂಗೆ ಹೋದ್ರೆ ನಾನು ನನ್ನ ದೇವರಣ್ಣ ಯಾವ್ದಾರ ಒಂದು ವೇದಿಕೆಗೆ ಹಂಗೆ ಹೋಗ್ತೀನಿ ನಾನು.
ನಾನು ಇದನ್ನು ಗಮನಿಸಿದ್ದೀನಿ.
ಹಾಂ, ಹಂಗೆ ಹೋಗ್ತೀನಿ,
ಯಾಕಂದ್ರೆ ಜನ ನೀವು ತುಂಬ ಜನ ಇರೋದು ಅವ್ರಿಗೆ ಇಷ್ಟ ಇಲ್ಲ ಅನ್ನೋದಕ್ಕಿಂತ ಅವ್ರು ಅದನ್ನು ಬಯಸಲ್ಲ, ನೀವು ಅವ್ರಂಗೆ ಇರಬೇಕು.
ಇಷ್ಟ ಇಲ್ಲ. ಇರಬೇಕು, ನಾನು ಅವ್ರಂಗಿರಬೇಕು. ನಾನು ನನ್ನ ಪರಿಸ್ಥಿತಿ ಯಾರಿಗೆ ಹೇಳ್ಕೋಬೇಕು ನೋಡಿ, ಯಾರಂತ ಗೊತ್ತಿಲ್ಲ. ಐಟಮ್ ಬಂತು, ಅಲ್ಲ ಐಟಮ್ ಬಂತು ಈಗ ನೋಡಿ, ಅವ್ರು ಯಾರಂತ ನನಗೆ ಗೊತ್ತಿಲ್ಲ.
ಯಾರು ಓರ್ತಿರೋರ? ಓಕೆ ಓಕೆ, ಹಾಂ ಹಾಂ ಹಾಂ, ಹೌದಾ?
ಯಾರು ಹಂಗಾದ್ರೆ? ನಾನು ದುಡ್ಡು ಕೊಟ್ಟು ತರಿಸ್ತಾ ಇದ್ದೀನಿ ಅವ್ರಿಗೆ,
ಈಗ ಅವ್ರು ಬತ್ತವರೆಲ್ಲ ಅವ್ರಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ. ಅಂದರೆ ಒಬ್ರು ಹೇಳಿದರು ಫೋನ್ ಮಾಡಿ ಕಳಿಸ್ಕೊಡ್ತೀನಿ ಅಂತ.
ಹಾಂ,
ಈಗ ನೋಡಿ, ಇದನ್ನು ನಾನು ದುಡ್ಡು ಕೊಟ್ಟು ತರಿಸ್ತಾ ಇಲ್ಲ,
ಪ್ರೀತಿ
ಪ್ರೀತಿ.
ಅವ್ರು ಯಾರೋ ಒಬ್ರು ಹೇಳಿದ್ರು, ಬಟ್ ಹಾಂ ಹಾಂ
ಹಾಂ, ಹೇಳಿದರು ಕಳಿಸ್ಕೊಡ್ತೀನಿ ಅಂತ, ಒಂದು 2 ಅವರಲ್ಲಿ ಕಳಿಸ್ಕೊಡ್ತೀನಿ ಅಂತ ಹೇಳಿದರು, ಕಳಿಸ್ಕೊಟ್ಟಿದ್ದಾರೆ.
ಸೊ ಈಗ ಒಂದೊಂದು ಗಾಡಿ ಇದು ಸಿಂಪಲ್ಲಾಗಿ ಯೋಚನೆ ಮಾಡಿದ್ರು ಒಂದು 4,000 ರಿಂದ 5,000 ರೂಪಾಯಿ ಅಂದ್ಕೊಳ್ಳೋಣ, ಇನ್ನೂ ಜಾಸ್ತಿ ಇರ್ಬೋದು, ಗೊತ್ತಿಲ್ಲ,
ಖಂಡಿತ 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 ಖಂಡಿತ. ಅಲ್ಲ, ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗಲ್ಲ ಬಿಡಿ, ಸಾಧ್ಯವೇ ಇಲ್ಲ.
ಬೆಲೆ ಕಟ್ಟೋಕ್ಕೆ ಆಗಲ್ಲ.
ನೋಡಿ, ಈಗ 2 ಟೆಂಪೋಗಳು ಹೋದವು, ಏನು ಅದ್ರ ಬಗ್ಗೆ ನೀವು ಹೇಳೋದಾದರೆ?
ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ ನಿಸ್ವಾರ್ಥ ಸೇವೆಗೆ ಸಿಕ್ಕಿರುವಂಥ ಅದ್ಭುತವಾದಂಥ ಮನಸ್ಸುಗಳು ಅವರೆಲ್ಲ. ನೋಡಿ, ಉಚಿತವಾಗಿ ತೊಗೊಂಡು ಬಂದರು ಪಾಪ. 2 ಲೋಡು ಇಲ್ಲಿ ಬೇಕಾಗಿರುತ್ತೆ ಅನ್ನೋ ಒಂದು ಕಾರಣಕ್ಕೆ ಎಲ್ಲ ಬೋರ್ಡರ್ಸ್ ಕಲ್ಗಳನ್ನ ತೊಗೊಂಡು ಬಂದು ಹಾಕಿದ್ರು. ಯಾವುದೇ ಥರದ ಒಂದು ನಮ್ಮಿಂದ ಯಾವುದೇ ಥರದ ಅವ್ರ ಎಕ್ಸ್ಪೆಕ್ಟೇಷನ್ ಇಲ್ಲ. ಇದು ಒಳ್ಳೆ ಅಭಿಮಾನಿಗಳಂತ ಹೇಳಕ್ಕೆ ಬರಲ್ಲ.
ಬಹುಶಃ ಅವರು ನಿಮ್ಮ ಅಭಿಮಾನಿಗಳೇ ಆಗಿರ್ತಾರೆ, ಆಶ್ರಮದ ಅಭಿಮಾನಿಗಳು,
ಅಭಿಮಾನಿಗಳಂತ ನಾನು ಯಾರನ್ನೂ ಆ ಪದನೇ ಬಳಸಿಲ್ಲ ಇವತ್ತವರೆಗೂ.
ನಿಮ್ಮ ಸ್ನೇಹಿತರು.
ನನಗೆ ಒಂದೇ ಹೃದಯ ಸ್ನೇಹಿತರು, ಹೃದಯಕ್ಕೆ ಹತ್ರವಾದವರು, ಹೃದಯಕ್ಕೆ ಸ್ನೇಹಿತರು. ನಮ್ಮ ಹೃದಯದ, ನಾನು ಹೃದಯದಿಂದ ಮಾಡುವಂಥ ಕೆಲಸಗಳಿಗೆ ಹೃದಯಕ್ಕೆ ಹತ್ರವಾಗಿರುವಂಥವ್ರೇ ಈ ಸಹಾಯ ಮಾಡೋದು.
ನಿಜ. ಅದನ್ನು ಒಬ್ಬೊಬ್ಬರು ಮಹನೀಯರು ಒಂದೊಂದು ಥರ ಹೇಳ್ತಾರೆ. ರಾಜ್ಕುಮಾರ್ ಅವರು ಮಹಾನುಭಾವರು ಹೇಳ್ತಿದ್ರು ಅಭಿಮಾನಿ ದೇವರುಗಳು ಅಂತ.
ದೇವರುಗಳು ಅಂತಿದ್ರು, ಆದರೆ
ಈಗ ದರ್ಶನ್ ಅವರು ಏನೋ ಅವ್ರನ್ನ ಸೆಲೆಬ್ರಿಟಿಗಳು ಅಂತಾರೆ, ಹಿಂಗೆ ಒಬ್ಬೊಬ್ರು ಕರೀತಾರೆ.
ಸೆಲೆಬ್ರಿಟಿಗಳು ಅಂತಾರೆ,
ಹಾಗೆ ನೀವು ಹೃದಯದ ಸ್ನೇಹಿತರು, ನೆನ್ಪಿಟ್ಕೊಳ್ಳಿ ಅದನ್ನು.
ಹೃದಯಕ್ಕೆ ಸ್ನೇಹಿತರು ಅಂತ ಕರಿತೀನಿ. ಇದು ಎಲ್ಲ ವೇದಿಕೆಯಲ್ಲೂ ನಾನು ಇದನ್ನೊಂದೇ ಪದೇ ಬಳಕೆದು ಮಾಡಿರೋದು. ನಾನು ಇವತ್ತವರೆಗೂ ಯಾವುದೇ ವೇದಿಕೆ ಮೇಲೆ ನನಗೆ ಅಭಿಮಾನಿಗಳಿದ್ದಾರೆ, ನನಗೊಂದಷ್ಟು ಜನ ಅಭಿಮಾನಿಗಳು ಪ್ರೀತಿಸ್ತಾರೆ, ಹೃದಯಕ್ಕೆ ಸ್ನೇಹಿತರಷ್ಟೇ.
ಸ್ನೇಹಿತರು.
ಅವರೆಲ್ಲರೂ ಹೃದಯಕ್ಕೆ ಹತ್ರವಾದವರು.
Okay okay.
So ಅವರಿರೋವರೆಗೂ ನಮಗೆ ಯಾವುದೇ ಥರದ ಸಮಸ್ಯೆ ಆಗಲಿ, ಯಾವುದೇ ಥರ ನೋವಾಗಲಿ ಬರಲ್ಲ ಅನ್ನೋದು ನನ್ನ ಒಂದು ಭಾವನೆ.
ಹಾಂ ಹಾಂ ಹಾಂ. ಈ ಆಶ್ರಮದಲ್ಲಿ ಇದ್ದಾರೆ, ಕರ್ಕೊಂಡು ಬರ್ತೀರಿ. ನೀವು ಆಗಲೇ ಹೇಳ್ತಾ ಇದ್ರಿ ಕೊನೆಯಲ್ಲಿ, ಹಿಂಗೆ ಯಾರೋ ಹೇಳ್ತಾರೆ ಸ್ವಾಮಿ ಇಲ್ಲೊಬ್ರು ಯಾರೋ ಬಿದ್ದಿದ್ದಾರೆ, ಅಥವಾ ಪೊಲೀಸ್ನವರು ಹೇಳ್ತಾರೆ ಇಲ್ಲೊಬ್ರು ಬಿದ್ದಿದ್ದಾರೆ. ಹಿಂಗೆ ಕರ್ಕೊಂಡು ಬಂದಮೇಲೆ ಅವ್ರ ಮನೆಯವ್ರು ಬಂದು ಕರ್ಕೊಂಡು ಹೋಗಿದ್ದಿದೆಯಾ?
ಇದೆ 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 ಕರ್ಕೊಂಡು ಹೋಗ್ತಾರೆ. ಅದರಲ್ಲಿ ಒಂದು ಮುಖ್ಯವಾಗಿ ಕರ್ಕೊಂಡೋಗಿ ಬರೋದಕ್ಕೆ ಮುಖ್ಯವಾದ ಕಾರಣ, ಕರ್ಕೊಂಡು ಹೋಗೋರ್ಗೆಲ್ಲರಿಗೂ ಧನ್ಯವಾದ ಹೇಳ್ತೀನಿ.
ಒಂದು ಯಾವುದಾದ್ರೂ ಹೇಳೋದಾದರೆ ಒಂದು ದುರಂತ ಥರ.
ಫಸ್ಟ್ನೇದಾಗಿ ನಾನು 100% ಧನ್ಯವಾದ ಹೇಳ್ತೀನಿ ಕರ್ಕೊಂಡು ಹೋಗೋರಿಗೆ.
ಗ್ರೇಟ್.
ಅದರಲ್ಲಿ ಕೆಲವರು ಸ್ವಾರ್ಥಿಗಳು ಬರ್ತಾರೆ.
ಹೆಂಗೆ?
ಹೇಗೆ ಅಂತ ಹೇಳಿದ್ರೆ, ಅಪ್ಪಂದು ಇನ್ಸೂರೆನ್ಸ್ ದುಡ್ಡಿರುತ್ತೆ, ಇಲ್ಲ ಅಪ್ಪಂದು ಡೆತ್ ಸರ್ಟಿಫಿಕೇಟ್ ಬೇಕಾಗಿರುತ್ತೆ, ಸೈನ್ ಬೇಕಿರುತ್ತೆ, ಅಥವಾ ತಂದೆಯವ್ರನ್ನ ಕರ್ಕೊಂಡೋದ್ರೆ ಅವ್ರ ಇರ್ತಕ್ಕಂಥ ಆಸ್ತಿಗೆ ಸೈನ್ ಮಾಡಿಸ್ಕೊಂಡು ಇದು ಮಾಡ್ಬೋದು, ಅಂದರೆ ಯೂಸ್ ಮಾಡ್ಕೋಬೋದು ಅವ್ರನ್ನ.
ಹ್ಞೂ ಹ್ಞೂ. ಸೈನ್ ಬೇಕಿರುತ್ತೆ.
ಆ ಕಾರಣಕ್ಕೆ ಬಂದು ಆಶ್ರಮದಲ್ಲಿ ಪುಸ್ಲಾಯಿಸಿ ಕರ್ಕೊಂಡೋಗಿರೋರ್ನು ನಾನು ನೋಡಿದ್ದೀನಿ.
ಓಹೋ, ಹೌದಾ?
ಅದಾದಮೇಲೆ ನಮ್ಮ ಹತ್ರ ಒಂದು ಕಣ್ಣಿಗೆ ಕಾಣಿದ ಒಂದು ಘಟನೆ ಏನಪ್ಪ ಅಂದರೆ, ಒಬ್ಬ ವ್ಯಕ್ತಿ 3 ವರ್ಷಗಳ ಕಾಲ ನಮ್ಮ ಹತ್ರ ಇರ್ತಾರೆ.
ಇದ್ರು,
ಆ ವ್ಯಕ್ತಿ ಅನಾಥ ಅಂತ ಹೇಳಿ ಬಂದಿರ್ತಾರೆ, ಬಂದಿರ್ತೀವಿ, ಅನಾಥ ಅಂತ ಯಾರೋ ಕರ್ಕೊಂಬಂದು ಬಿಟ್ಟಿರ್ತಾರೆ.
ನೀವು ಕರ್ಕೊಂಡು ಬಂದಿದ್ದು ಬಿಟ್ಟಿರ್ತಾರೆ.
3 ವರ್ಷ ಆದಮೇಲೆ ಆತನ ಮಗ ಬರ್ತಾನೆ.
ಓಹ್,
ಯಾವ ಥರ ಬರ್ತಾನೆ ಅಂದರೆ, ಸರ್ ನಮ್ಮ ತಂದೆಯವರು ಇಲ್ಲಿ ಇದ್ದಿದ್ದು ಗೊತ್ತಿರಲಿಲ್ಲ. ಹಾಂ, ಭಾಳ ಒಳ್ಳೇದಪ್ಪ, ಗೊತ್ತಾಯ್ತಲ್ವ ಇವಾಗ ಕರ್ಕೊಂಡು ಹೋಗ್ತೀಯಾ? ಹಾಂ ಹೌದು ಸರ್ ಕರ್ಕೊಂಡು ಹೋಗ್ತೀನಿ. ಏನು ಕಾರಣಕ್ಕೆ ಕರ್ಕೊಂಡು ಹೋಗ್ತಾ ಇದೆಯಪ್ಪ? ಏನಿಲ್ಲ ಸರ್, ನಮ್ಮ ತಂಗಿಗೆ ಮದುವೆ ಮಾಡ್ತಾಯಿದ್ದೀವಿ, ಹಂಗಾಗಿ ನಮ್ಮ ತಂದೆನ ಕರ್ಕೊಂಡು ಹೋಗ್ತಾಯಿದ್ದೀವಿ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಸರಿಯಪ್ಪ ಆಯಿತು, ಒಳ್ಳೇದಾಗಲಿ. ಲೆಟ್ರ್ ಮಾಡ್ಕೊಂಡು ಕಳಿಸ್ಕೊಟ್ಟಿದ್ದಾಯಿತು.
ಏನು ಲೆಟ್ರ್ ಅದು?
ಅಂದರೆ ಮಾಮೂಲಿ ಈಗ ನಮ್ಮ ತಂದೆಯವ್ರನ್ನ ನಾವು ಇಂಥ ಸ್ಟೇಷನಿಂದ ಇಲ್ಲಿ ಕರ್ಕೊಂಬಂದು ಬಿಟ್ಟಿರ್ತಾರೆ. ಇವತ್ತಿನ ದಿವಸ ನಮಗೆ ಸೋಷಿಯಲ್ ಮೀಡಿಯಾ ಮುಖಾಂತರ ನಮ್ಮ ತಂದೆಯವರು ಇಲ್ಲಿರೋದು ಗೊತ್ತಾಗಿದೆ. ಹಂಗಾಗಿ ನಾನು ಬಂದು ನಮ್ಮ ಸ್ವಇಚ್ಛೆಯಿಂದ ನಮ್ಮ ಎಲ್ಲ ಫ್ಯಾಮಿಲಿಯವರು ಸೇರಿ ನಮ್ಮ ತಂದೆ ತಾಯಿನ, ನಮ್ಮ ತಂದೆನ ಕರ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ ಅಂತ.
ಲೀಗಲಿ ಇದು ಮುಖ್ಯ ಮುಖ್ಯ, ಇನ್ನೊಂದು ಏನು ಮುಖ್ಯ.
ಲೀಗಲಿ ಅದು ಮಾಡಲೇಬೇಕು.
ಓಕೆ.
ಅದಾದ ಮೇಲೆ ಏನಾಗ್ತದೆ ಅಂದರೆ, ಅವನು ಆ ಮನೆಗೆ ಹೋದ ನಂತರ ಆ ಮದುವೆನೂ ಮುಗಿಯುತ್ತೆ. ಮದುವೆ ಮುಗಿದ್ಮೇಲೆ ಮತ್ತೆ ಆ ವ್ಯಕ್ತಿ ಬೀದಿಗೆ ಬರ್ತಾನೆ.
ತಂದೆ ಓಕೆ.
ತಂದೆ ಬೀದಿಗೆ ಬರ್ತಾರೆ ಸರ್. ಮತ್ತೆ ಫೋನ್ ಮಾಡ್ತಾರೆ, ಸರ್ ನಾನು ಮತ್ತೆ ಆಶ್ರಮಕ್ಕೆ ಬರ್ಬೋದಾ ಅಥವಾ ನಮ್ಮ ತಂದೆನ ಮತ್ತೆ ಅಲ್ಲಿ ಕಳಿಸ್ಕೊಡ್ಬೋದಾ ಮಾಡ್ತಾರೆ.
ಮಗನೇ ಫೋನ್ ಮಾಡ್ದ.
ಯಾಕೆ ಕಳಿಸ್ಕೊಡ್ತೀಯಪ್ಪ?
ಹ್ಞೂ.
ಅದೇ ಸರ್ ಇಲ್ಲಿ ಸ್ವಲ್ಪ ಕಷ್ಟ ಆಗ್ತಾಯಿದೆ, ಮದುವೆ ಮುಗೀತು.
ಮದುವೆ ಮುಗೀತು. ಹ್ಞೂ.
ಇದಕ್ಕೆ ನಾನು ಏನಂತ ಉತ್ತರ ಕೊಡ್ಬೋದು?
ಓಹೋ ಹೋ ಹೋ,
ಯಾವುದೇ ಕಾರಣಕ್ಕೂ ನಾನು ಆಶ್ರಯ ಮಾಡಿಕೊಡೋದಿಲ್ಲ, ಯಾವುದೇ ಕಾರಣಕ್ಕೂ ಕಳಿಸ್ಬೇಡ.
ಬೇಡ. ಬಹುಶಃ ಆ ವ್ಯಕ್ತಿ ಫೋನ್ ಮಾಡಿದರೆ ನಿಮ್ಮ ಅಭಿಪ್ರಾಯ ಏನಿರ್ತಿತ್ತು?
100% ಅವ್ರಿಗೆ ಅದನ್ನೇ ಹೇಳ್ತಿದ್ದೆ ನಾನು. ಯಾಕೆ ಅದನ್ನು ಹೇಳ್ತಿದ್ದೆ ಅಂದರೆ, ನಾನಿಲ್ಲಿ ಸಾರಿ ಸಾರಿ ಹೇಳಿದ್ದೆ ಅವ್ರಿಗೆ, ಬೇಡ ಮತ್ತೆ ಬೀದಿಗೆ ಬರ್ತೀರಾ, ಮತ್ತೆ ನಿಮ್ಮನ್ನು ಅದೇ ಬೀದಿಯಲ್ಲಿ ನಾವು ನೋಡೋಕ್ಕೆ ಇಷ್ಟಪಡಲ್ಲ.
ಅವ್ರಿಗೂ ಅದನ್ನೇ ಬೇಡ ಬೇಡ, ಮಗನಲ್ಲಿ ಸ್ವಾರ್ಥ ಇದೆ.
ಹಾಂ, ಆದರೆ ಅವ್ರು ಮಾತಾಡುವಾಗ ಸ್ವಾರ್ಥ ಕಾಣಲಿಲ್ಲ. ಬಹುಶಃ ಎಲ್ಲೋ ಮನಸ್ಸಲ್ಲಿ ನಂಗೆ ಅನಿಸುತ್ತೆ.
ಹೌದು,
ಯಾಕಂದರೆ ಬೆಳಗ್ಗೆದ್ರೆ ನಾವು ದೇವ್ರ ಪೂಜೆ ಮಾಡೋರಾಗಿರೋದ್ರಿಂದ
ನೋಡಿರ್ತೀರಿ ನೋಡಿ, ಒಂದೇನೋ ಒಂದು ಭಾವನೆ,
ವ್ಯಕ್ತಿಯನ್ನು ನೋಡಿದ ತಕ್ಷಣ ಆ ವ್ಯಕ್ತಿಯ ಸಂಪೂರ್ಣ ಡೇಟಾ ಗೊತ್ತಾಗಲಿಲ್ಲ ಅಂದರೂ ಕನಿಷ್ಠ ಪಕ್ಷ ಒಂದಷ್ಟು ಭಾವನೆಗಳು ನಮ್ಗೆ ಅರ್ಥ ಆಗುತ್ತೆ, ಸ್ವಭಾವಗಳು ಅರ್ಥ ಆಗುತ್ತೆ.
ಸ್ವಭಾವ.
ಸೊ ಇದ್ರ ಒಂದು ಬೇಸಲ್ಲಿ ನಾನು ಹೇಳಿದ್ದೆ. ಹಾಗಾಗಿ ಅವರು ಹೋದರು. ಈಗ ಮತ್ತೆ ಇವತ್ತು ಮೋಸ್ಟ್ಲಿ ನಿನ್ನೆ ಫೋನಲ್ಲಿ ಮಾತಾಡಿದೆ ಅನಿಸುತ್ತೆ.
ಓ, ಇತ್ತೀಚಿಂದ
ಇತ್ತೀಚೆಗೆ ನಿನ್ನೆ ಇವತ್ತಿನ ನಡೀತಾ ಇರೋ ಕಥೆನ ನಾನು ನಿಮ್ಗೆ ಹೇಳ್ತಾ ಇರೋದು.
ಈಗ ಮಗ ಫೋನ್ ಮಾಡಿದ್ರು, ಹಿಂಗೆ ಮಾಡಿದ್ರು.
ಮಗ ಅಲ್ಲ, ಇವತ್ತು ಮಾಡಿದ್ದು ಯಾರೋ ಯಾರೋ ಬೇರೆ ಸರ್, ಅವ್ರು ಬರ್ತಾರಂತೆ ಏನೋ ಒಂದು ಹೆಲ್ಪ್ ಮಾಡಿ ಅಂತ.
ಹಾಂ,
ನಾನು ಹಂಗೂ ಅವ್ರಿಗೆ ಶಿಸ್ಟಾಗಿ ಇಲ್ಲ ಹಂಗೆಲ್ಲ ಆಗಲ್ಲ ಅಂತ ಹೇಳ್ಬಿಟ್ಟು ಹೇಳ್ತೀನಿ ನಾನು ಅಂದ್ಬಿಟ್ಟು ಫೋನ್ ಕಟ್ ಮಾಡಿದ್ದೀನಿ.
ಈಗ ನಿಮ್ಮ ಹೃದಯದಲ್ಲಿ ಏನಿದೆ ಆ ಬಗ್ಗೆ?
ಇಲ್ಲ, ಅಕಸ್ಮಾತ್ ನನಗೆ ಅವಶ್ಯಕತೆ ಯಾರೂ ಇಲ್ಲ ನನ್ನನ್ನು ಸಾಕೋರು ಅಂದಾಗ 100% ಬಾಪ ಊಟ ಇದೆ, ಊಟಕ್ಕೇನು ದರಿದ್ರ ಇಲ್ಲ, ಊಟಕ್ಕೆ ದರಿದ್ರ ಇಲ್ಲ, ಜಾಗ ಇಲ್ಲದೆ ಇರ್ಬೋದು.
ಏನು ಮಾಡಲಿಕ್ಕಾಗ? ಅಯ್ಯೋ, ದೊಡ್ಡ ಗುಣ ನಿಮ್ಮದು. ಬಟ್ ನೀವು ಹೋರಾಟ ಮಾಡ್ತಿರೋದು ಅನ್ನ ಹಾಕೋದ್ರ ಬಗ್ಗೆ ಅಲ್ಲ, ಮಕ್ಕಳ ಕುತಂತ್ರಗಳ ಬಗ್ಗೆ.
ಇಲ್ಲ ಇಲ್ಲ ಇಲ್ಲ, ಕುತಂತ್ರಗಳು ಮಾಡೇ ಮಾಡ್ತಾರೆ ಸರ್. ಈಗ ಆ ಕುತಂತ್ರಗಳಿಗೆಲ್ಲ ನಾವು ವಿರುದ್ಧವಾಗಿ ಹೋಗೋಕ್ಕಾಗಲ್ಲ ಅಷ್ಟೇ.
ನಿಮ್ಮ ಕೈಲಿ ಏನು ಸಾಧ್ಯ ಇದೆಯೋ ಹೇಳ್ಬೋದಷ್ಟೇ.
ನಾವೀಗ ವಿರುದ್ಧವಾಗಿ ಹೋದಾಗ ಏನಾಗುತ್ತದೆ, ಸಮಾಜದಲ್ಲಿ ನಮ್ಮನ್ನು ದೂಷಿಸೋರೇ ಅವರು, ಫೇಸ್ಬುಕ್ಕಲ್ಲಿ ಕಮೆಂಟ್ ಬರೆಯೋರೇ ಅವರು.
ಹೌದಾ?
100%. ನಾವು ಯಾವ ವ್ಯಕ್ತಿಗೆ ಆವಾಜ್ ಹಾಕಿರ್ತೀವಿ, ಏಯ್ ನಿಮ್ಮ ತಂದೆ ಇಲ್ಲಿ ಬಿಟ್ಟರೆ ಸರಿರಲ್ಲ ಅಷ್ಟೇ, ಅಥವಾ ಯಾರೋ ಒಬ್ಬ ಫೋನ್ ಮಾಡಿ ನಮ್ಮ ಅಮ್ಮನ ಸೇರಿಸ್ಕೊ ನಮ್ಮ ಅಪ್ಪನ ಸೇರಿಸ್ಕೊ ಅಂದಿರ್ತಾನೆ, ನಾವು ಸೇರಿಸ್ಕೊಳ್ಳಲ್ಲ ರೀ, ನಾವ್ಯಾಕ್ರಿ ಸೇರಿಸ್ಕೋಬೇಕು ಅಂದಿರ್ತೀವಿ.
ಅವರೇ? ಹಾಂ,
ಅವನು ಅಲ್ಲಿ ಬರೀತಾನೆ ಫೇಸ್ಬುಕ್ಕಲ್ಲಿ, ಇವರು ಫ್ರಾಡು, ಲೋಫರ್ಗಳು, ಲಫಂಗಗಳು, ಹಣ ಮಾಡೋಕ್ಕೆ ಮಾಡಿರೋದು.
ಹಾಂ, ಅವ್ರದ್ದೇ ಅಭಿಪ್ರಾಯ ಅದು.
ಹಾಂ, ಅವ್ರದ್ದೇ ಅಭಿಪ್ರಾಯಗಳದಲ್ಲ.
ಯಾಕಂದ್ರೆ ಅವ್ರು ತಿರಸ್ಕಾರಕ್ಕೊಂಡವರು,
ನಾವು ನಮ್ಮಿಂದ ತಿರಸ್ಕಾರಗೊಂಡವರು ಅವರು.
ಅವ್ರಿಗೆ ಆ ದುಃಖವನ್ನು ಹೊರಹಾಕ್ಲಿಕ್ಕೆ ನಿಮ್ಮ ಕಮೆಂಟ್ ಬಾಕ್ಸ್
ದುಃಖ ಹೊರಾಕ್ಲಿಕ್ಕೆ ಬೇರೆ ಯಾವುದೋ ವೇದಿಕೆ ಸಿಗೋದಿಲ್ಲ ಅಲ್ಲಿ <laughs> ಸೋಷಿಯಲ್ ಮೀಡಿಯಾ.
ನೋಡಿ ನೀವು. ಯಾಕಂದ್ರೆ 100 ಒಳ್ಳೆ ಕಮೆಂಟ್ ನಡುವೆ 1 2 3 ಕೆಟ್ಟದ್ದು ಇರ್ತವೆ ಅಂತ ನೀವು ಅಂದ್ಕೊಳ್ತೀರಲ್ಲ, ಓ ಅವ್ರು ಯಾರೋ ಇದರಿಂದ ಮೋಸ ಹೋಗಿರೋರು ಅಂತ ನೀವು ಒಂದು ವೇಳೆ ಅಂದ್ಕೊಳ್ಳೋದಾದ್ರೆ ಅದು ಮೋಸ ಹೋಗಿರೋರಲ್ಲ, ಹೀಗೆ ಅವ್ರ ತಂದೆ ತಾಯಿನ ಬಿಡ್ಲಿಕ್ಕೆ ಬಂದು ನೀವು ತಿರಸ್ಕಾರ ಮಾಡಿರ್ತೀರಿ ಅವರೇ.
ನಾನು ಎಷ್ಟೋ ಜನಕ್ಕೆ ಬೈದಿರ್ತೀನಿ ಸರ್, ನಾನು ಎಷ್ಟೋ ಜನಕ್ಕೆ ಬೈದಿರ್ತೀನಿ. ಕಾರಣ ಏನಂದರೆ ನಾನು ಮುಲಾಜೆ ಇಲ್ಲ ಸರ್. ನಾನು ಯಾರು ತಂದೆ ತಾಯ್ದಿರನ್ನ ನೋಡ್ಕೊಳ್ಳಲ್ಲ, ಫೋನ್ ಮಾಡ್ಬಿಟ್ಟು ನಮ್ಮ ಅಮ್ಮನ ಸೇರಿಸ್ಕೊಂಡು ನಮ್ಮ ಅಪ್ಪನ ಸೇರ್ಸ್ಕೊಂಡು ನಾನು ರೆಸ್ಪೆಕ್ಟೇ ಮಾಡಲ್ಲ ಸರ್. ನೀವು ಯಾರು ಏನಾದರೂ ಅಂದ್ಕೊಳ್ಳಿ, ನಾನು ಕೇರ್ ಮಾಡಲ್ಲ. ಅಂಥವ್ರಿಗೆ ನಾನು ರೆಸ್ಪೆಕ್ಟ್ ಮಾಡಲ್ಲ.
ಹ್ಞೂ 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 ಹ್ಞೂ
ನಾನು ಓಪನಾಗೇ ಬೈತೀನಿ, ಯಾಕ್ರಿ ಸೇರಿಸ್ಕೋಬೇಕು, ಏನಕ್ಕೆ ಇಟ್ಕೋಬೇಕು ನಿಮ್ಮ ತಂದೆ ತಾಯಿ ನಾನು, ನೀವೇನು ಸತ್ತೋಗಿದ್ದೀರಾ, ಹಂಗಾರೆ ನೀವೆಲ್ಲರೂ ಬನ್ನಿ ನಾನು ನಿಮ್ಮನ್ನು ನೋಡ್ಕೋತೀನಿ ಅಂತೀನಿ.
ಹ್ಞೂ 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 ಹ್ಞೂ. ಹೌದಾ?
ಹಾಂ ಬನ್ನಿ, ಎಲ್ಲರೂ ಇದ್ಬಿಡಿ ಆಶ್ರಮದಲ್ಲೇ, ನಿಮ್ಮ ತಂದೆ ತಾಯಿ ನೋಡ್ಕೊಂಡು ನೀವು ಇಲ್ಲಿರಿ, ನಿಮ್ಗೆ ಊಟ ತಂದು ನಾನು ಹಾಕ್ತೀನಿ.
ಈಗ ಸುಮ್ಮನೆ ಕೇಳ್ತೀನಿ, ಈಗ ಸುಮ್ಮನೆ, ಯಾಕಂದರೆ ಸಾಮಾಜಿಕ ಪ್ರಶ್ನೆಗಳೇ ನಿಮ್ಮ, ಈಗ ಅವ್ರಿಗೆ ಒಂದು ಏನೋ ಅವರ ಆಸ್ತಿನೋ ಏನೋ ಅವ್ರಿಗೆ ಕೊಡೋಕೆ ಇಷ್ಟ ಇರುತ್ತೆ ಅಂದ್ಕೊಳ್ಳಿ, ತಗೊಳ್ಳಲ್ಲ ನೋಡಿ.
ತಗೊಳ್ಳಲ್ಲ ಸರ್. ನಾನು ಇವತ್ತವರೆಗೂ ತೊಗೊಂಡಿದ್ದಿದ್ರೆ ನಾನೊಂದು ಎಷ್ಟೋ ಎಕರೆ ತೊಗೋಬೋದಾಗಿತ್ತು, ಬೇಡಬೇಕಿತ್ತು.
ಇದಕ್ಕೆ ಯಾಕೆ ಬೇಡಬೇಕಿತ್ತು ನೀವು?
ಈಗ ಪ್ರೂವ್ ಮಾಡಿ ಯಾರಾದರೂ ಕೊಟ್ಟಿದ್ದಾರಂತ ಪ್ರೂವ್ ಮಾಡಿ ಸರ್.
ಓಕೆ ಓಕೆ, ಯಾಕಂದರೆ ನಿಮ್ಮ ಬಗ್ಗೆ ಇರುವ ಹಾಂ
ಅಲ್ಲ, ತುಂಬ ಜನ ಬಂದಿದ್ದಾರೆ, ಬಂದವ್ರನ್ನ ನನ್ನ ಫ್ಯಾಮಿಲಿ ಕರೆದು ಒಂದು ಮಾಡಿ ಕಳಿಸಿರೋ ವೀಡಿಯೋಗಳು 1000 ಇದೆ, ವಿತ್ ಪೇಪರ್ಗಳ ಸಮೇತ ಬಂದಿದ್ದಾರೆ. ಯೋಗೇಶ್, ನಾನು ನಿಮಗೆ ಕೊಡಬೇಕಂತ. ಅಮ್ಮ ನಿಮ್ಮ ಕೈ ಮುಗಿತೀನಿ, ಇವತ್ತು ನಾನು ನಿಮ್ಮ ಆಸೆ ಅದು ಆಸೆ ಬಿದ್ದು ತೊಗೊಂಡ್ರೆ ನಾಳೆ ದಿವಸ ನಾನು ಬೀದಿಗೆ ಬಂದು ನಿಲ್ಲಬೇಕಾಗತ್ತೆ, ಬೇಡ ತಾಯಿ ಬನ್ನಿ, ಯಾರು ನಿಮಗೆ ಇರಿ 2 ದಿನ ಇಲ್ಲಿರಿ, ಯಾರು ನಿಮ್ಮ ಫ್ಯಾಮಿಲಿ ಕರೆದು ಅವ್ರ ಹತ್ರ ಮಾತಾಡಿ ಅಮ್ಮ ಹೋಗಿ ಬನ್ನಿ ಒಳ್ಳೇದಾಗಲಿ ಅಂತ ಕಳಿಸಿರೋ ದಿನಗಳು 1000 ಇದೆ.
ಹಿರಿಯರು ಬಂದಿರೋದು. ಹಾಂ ಧರ್ಮ ಕರ್ಮ ಅರ್ಥವರು. ಓಕೆ. ಹಾಂ ಹ್ಞೂ
ಹಾಗೆ ಮೋಸ ವಂಚನೆಯಿಂದ ಬದುಕಬೇಕನ್ನಂಗಿದ್ರೆ ನಾನು ಯಾಕೆ ಸರ್ ಈ ಥರ ಸಾಯಬೇಕು?
ಹ್ಞೂ
ನೋಡಿ, ಇದೆಲ್ಲ ಇವತ್ತಿಗೆ ಬರಡು ಭೂಮಿ ಸರ್, ಕಲ್ಲಿರುವ ಪ್ರದೇಶ.
ಹ್ಞೂ ಹ್ಞೂ
ಈ ಕಲ್ಲಿರೋ ಪ್ರದೇಶವನ್ನೇ ಒಂದು ದಿನ ಸ್ವರ್ಗ ಥರ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡಿರೋ ನಾನು.
ತೋರಿಸ ಆ ಕಡೆ.
ಇದನ್ನು ನೀವು ಇವತ್ತೇನು ತೋರಿಸ್ತಾ ಇದ್ದೀರಾ, ಇದನ್ನೊಂದು 2-3 ವರ್ಷ ಬಿಟ್ಟು ಬಂದರೆ ಇದು ಸ್ವರ್ಗ ಆಗುತ್ತೆ.
ಹಾಂ ಹಾಂ ಹಾಂ
ಹಾಂ, ಭೂಮಿ ಮೇಲೆ ನರಕ ಅಷ್ಟೇ ಸಿಗೋದು, ಸ್ವರ್ಗ ಸಿಗಬೇಕು ಅಂದರೆ ಜನಸ್ನೇಹಿಗೆ ಬರಬೇಕು ನೀವು.
ಹ್ಞೂ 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 ಈಗ ಅವರಿಗೆಲ್ಲ ಔಷಧಿ ಇದೇನು ವ್ಯವಸ್ಥೆ ಇದೆ ನಿಮಗೆ?
ನಮ್ಮಲ್ಲಿಗೆ 24x7 nurse ಇದ್ದಾರೆ.
ಇದ್ದಾರೆ.
ಹಂಗೂ ಏನಾದ್ರು ಎಮರ್ಜೆನ್ಸಿ ಅಂದರೆ ಆಂಬುಲೆನ್ಸ್ಗಳಿದ್ದಾವೆ, ಡೊನೇಟ್ ಮಾಡಿರೋ.
ನೀವು ನೇಮಿಸ್ಕೊಂಡಿರೋದ ಸ್ವಯಂ ಸೇವಕರವರು
ಇಲ್ಲ, ಸ್ವಯಂ ಸೇವಕರು ಇದ್ದಾರೆ, ಜೊತೆಗೆ ಒಂದಷ್ಟು ಜನ ನಾವು ಸ್ಯಾಲ್ರಿ ಕೊಟ್ಟು ಇಟ್ಕೋಬೇಕಾಗತ್ತೆ.
ಮಾಡಿಸ್ಕೊಂಡಿದ್ದೀರಿ. ಓಕೆ,
ಯಾಕಂದರೆ ಸಹಾಯ ಮಾಡೋ ಎಲ್ಲರೂ ಮನಸ್ಸು ಇದ್ದಿರುತ್ತೆ. ಬಟ್ ಆದರೆ ಕೆಲವ್ರಿಗೆ ಅವ್ರದ್ದು ಸಂಸಾರ ಇದೆ, ಮನೆ ಇದೆ, ಮಠ ಇದೆ, ಹೊಟ್ಟೆ ಇದೆ, ಅವರು ಅರ್ಥ ಮಾಡ್ಕೊಂಡು ಚೆನ್ನಾಗಿ ಕೊಡಲೇಬೇಕು.
ಬದುಕು ನಡಿಬೇಕು, ಅದನ್ನ ನೀವು ಅರ್ಥ ಮಾಡ್ಕೊಂಡ್ರೆ ಇನ್ನೂ ಚಂದ. ಹೌದು ಹೌದು,
ಕನಿಷ್ಠ ಪಕ್ಷ 10 ರೂಪಾಯಿ ಕೊಡೋಕ್ಕಾಗಿಲ್ಲ ಅಂದರೆ 6 ರೂಪಾಯಿ ಆದರೂ ಕೊಡಬೇಕಾಗತ್ತೆ.
ಕೊಡ್ಬೇಕು ಕೊಡ್ಬೇಕು ಕೊಡ್ಬೇಕು.
ಯಾಕಂದರೆ ಅವ್ರದ್ದು ಹೊಟ್ಟೆ ಇದೆ, ಜೀವನ ಇದೆ. ಹಂಗಾಗಿ ಒಂದಷ್ಟು ಜನ ಕೆಲಸ ಮಾಡೋಂಥವ್ರು ಇದ್ದಾರೆ. ಸೊ ಅವ್ರಿಗೆಲ್ಲ ಸ್ಯಾಲ್ರಿನೂ ಕೊಡಬೇಕಾಗತ್ತೆ, ಮತ್ತು ವೆಹಿಕಲ್ಗಳನ್ನ ಮೇಂಟೈನ್ ಮಾಡಬೇಕಾಗತ್ತೆ. ಯಾರೋ ಹುಷಾರಿಲ್ಲ ಅಂದರೆ ಹಾಸ್ಪಿಟಲ್ಗಳಿಗೆ ಕರ್ಕೊಂಡು ಹೋಗ್ಬೇಕಾಗತ್ತೆ, ಯಾರೋ ತುಂಬ ಸೀರಿಯಸ್ ಆದರೆ ಹಾಸ್ಪಿಟಲ್ಗಳಲ್ಲಿ ಅಡ್ಮಿಟ್ ಮಾಡಬೇಕಾಗತ್ತೆ.
ಆಪರೇಷನ್ ಎಲ್ಲ ನಡೆಸ್ತೀರಾ?
100% ಮಾಡಿಸ್ತೀನಿ. ಸಾವಿರಾರು ಜನಕ್ಕೆ ಇವತ್ತರೆಗೂ ಮಾಡಿದ್ದೀನಿ. ಈಗಲೂ ನಿಮಗೆ ಬೋರಿಂಗ್ ಹಾಸ್ಪಿಟ್ಲ್ಗೆ ಹೋದರೆ ಇಬ್ಬರು ಸಿಗ್ತಾರೆ. ಆ ಎಮರ್ಜೆನ್ಸಿ ಸೀರಿಯಸ್ ಕಂಡೀಷನಲ್ಲಿ ಅಡ್ಮಿಟ್ ಮಾಡಿ 15 ದಿವಸ ಆಗಿದೆ, ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀನಿ.
ಅಲ್ಲೇ ಇದ್ದಾರೆ
ಅಲ್ಲೇ ಇದ್ದಾರೆ, ಅಲ್ಲೇ ನೋಡ್ಕೊಳಕ್ಕೆ ಇಬ್ಬರನ್ನ ಬಿಟ್ಟಿದ್ದೀನಿ.
ಅವರು. ಒಳಗಡೆ ಬಂದ ಮೇಲೆ ಅವ್ರನ್ನ ಸ್ವಲ್ಪ ವಿಚಾರಿಸಿ, ನೀವು ಎಲ್ಲಿಯವರು ಹೆಂಗೆ ಅಂತ ಅವ್ರನ್ನ ಸಂಪರ್ಕಕ್ಕೆ ತಗೊಂಡು ನೀವು ಆ ಕೆಲಸ ನೀವು ಮಾಡಲ್ವಾ?
ಪ್ರಯತ್ನ ಮಾಡೇ ಮಾಡ್ತೀವಿ, ಬಟ್ ಕಳ್ಸೋ ಕಾರಣಕ್ಕೆ ಮಾಡ್ತೀವಿ, ಬರೋದಿಲ್ಲ.
ಮಾಡ್ತೀರಾ ಕಳಿಸೋ ಕಾರಣಕ್ಕೆ? ಓ,
ಆಮೇಲೆ ಕಾಂಟ್ಯಾಕ್ಟಿಗೆ ಸಿಗೋದಿಲ್ಲ. ಸಿಕ್ಕಿದ್ರು ಕೆಲವರು ಸಿಕ್ಕಿದ ನಂತರ ಫೋನ್ ಸ್ವಿಚ್ ಆಫ್ ಮಾಡೋದು, ಬ್ಲಾಕ್ ಹಾಕೋದು.
ಈಗ ನೀವು ವಿಡಿಯೋದಲ್ಲಿ ತೋರಿಸ್ತೀರಿ, ಇವರು ಅವ್ರಿಗೆ ನಮ್ಮ ಮರ್ಯಾದೆ ಹೋಗುದ್ರಿ, ನಮ್ಮ ಅಪ್ಪನ ಯಾಕ್ರಿ ಹಿಂಗೆ ತೋರಿಸ್ತೀರಾ, ಇಟ್ಕೊಳ್ಳೋದಾದ್ರೆ ಇಟ್ಕೊಳ್ರಿ, ಇಂಥವು ಇರ್ತಾವ,
ಮರ್ಯಾದೆ ಹೋದರೆ ಕರ್ಕೊಂಡೋಗಿ ಬಂದು ವೀಡಿಯೋ ಇಮಿಡಿಯೇಟಾಗಿ ಡಿಲೀಟ್ ಮಾಡ್ತೀನಿ.
ಆಗ್ತಾವಂಥವು?
ಹಾಂ, ಬರ್ತಾರೆ, ಮಾಡಿದ್ದಾರೆ. ಏ, ನಮ್ಮ ತಂದೆನ ಕರ್ಕೊಂಡು ವೀಡಿಯೋ ಮಾಡಿದ್ದಿಲ್ಲಪ್ಪ ನೀನು ಅಂತ.
ಹೌದಾ?
ಹೌದಪ್ಪ, ನಿಮ್ಮ ತಂದೆನ ಕರ್ಕೊಂಬಂದು ಸಿಕ್ಕಿದ್ರು, ಅನಾಥರಾಗಿ ಸಿಕ್ಕಿದ್ರು.
ಹಾಂ ಹಾಂ,
ಈಗ ನಾನು ವೀಡಿಯೋ ಮಾಡಿದ್ದಕ್ಕೆ ನಿಮ್ಮ ತಂದೆ ಇಲ್ಲಿ ಇದ್ದಾರೆ ಅಂತ ಗೊತ್ತಾಗಿದೆ, ಬಂದು ಕರ್ಕೊಂಡೋಗಿ ನಾನೇ ನಿನ್ನ ಬಗ್ಗೆನೇ ಒಂದು ಒಳ್ಳೆ ಮಾತಾಡಿ, ನೀನು ತುಂಬ ಒಳ್ಳೆಯವರು ಅಣ್ಣವರು, ಪಾಪ ಏನೋ ಅಪ್ಪ ಅವ್ರು ಮಿಸ್ ಆಗಿಬಿಟ್ಟಿದ್ರಂತೆ, ಸೊ ಹಂಗಾಗಿ ಬಂದಿದ್ದಾರೆ ಕರ್ಕೊಂಡು ಹೋಗೋಕ್ಕೆ, ನೋಡಿ ಇವ್ರು ತುಂಬ ಒಳ್ಳೆಯವರು ಅಂತ ಹೇಳ್ಬಿಟ್ಟು ನಾನೇ ಒಂದು ವೀಡಿಯೋ ಮಾಡಾಕ್ತೀನಿ.
ಗೊತ್ತಾ, ಕರ್ಕೊಂಡು ಹೋಗು. ಓಹೋ, ಹಾಂ, ಓ, ಭಾಳ ಜನ ರಿಪ್ಲೈ ಇದು, ಅದು ಬೈದು ಬೈದು ಅಲ್ಲ, ರಿಪ್ಲೈ.
<laughs> ಇಲ್ಲ, ನಂದು ಆಲ್ಮೋಸ್ಟ್ ನಿಮ್ಮ ವಿಡಿಯೋಗಳು ನೋಡಿದ್ರೆ ಅಬ್ಸರ್ವ್ ಮಾಡೋಣ ಅರ್ಥ ಆಗುತ್ತೆ. ನಾನು ಯಾರಿಗೂ ಅಷ್ಟು ಸುಲಭವಾಗಿ ಬೈಯೋಕ್ಕೋಗಲ್ಲ. ನಾನು ತುಂಬ ಬೈತಿದ್ದೀನಿ ಅಂದರೆ ನನಗೆ ತುಂಬ ಏನೋ ಒಂದು ಹರ್ಟ್ ಆಗಿರುತ್ತೆ, ಇಲ್ಲ ಒಂದು ಟ್ರಿಗರ್ ಮಾಡಿರ್ತಾರೆ.
ಹೌದು. ಹಾಂ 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 ಹಾಂ
ಹಂಗಿದ್ರೆ ಸಂದರ್ಭದಲ್ಲೇ ನಾನು ಬೈಯೋದು. ನಾನು ಇವತ್ತವರೆಗೂ ನಾನು ಯಾವುದೇ ವೈಯಕ್ತಿಕವಾಗಿ ನಾನು ಯಾರಿಗೂ ಕೆಟ್ಟದಾಗಿ ಬೈಯೋಕ್ಕೆ ಆ ಪದ ಬಳಕೆನೇ ಮಾಡೋದಿಲ್ಲ ನಾನು.
ಒಳ್ಳೆಯದು ಅಲ್ಲ ಅದು, ನಿಮಗೂ ಗೊತ್ತು. ಹಾಂ, that's great.
ಗೊತ್ತಿದೆ ಗೊತ್ತಿದೆ. ಇವತ್ತು ನಾನು ಮಾತಾಡ್ಬೋದು, ಅದಕ್ಕೆ ಅವಕಾಶ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಜನ ಮಾತು ಕೇಳ್ತಾರೆ, ಅಥವಾ ವೀಡಿಯೋ ಶೇರ್ ಆಗುತ್ತೆ ಅಂತನೋ ಅಥವಾ ಜನ ನೋಡ್ತಾರೆ ಅಂತನೋ ನಾನು ಮಾತಾಡಿದ್ರೆ ನಾಳೆ ದಿವಸ ಅದು ಎಲ್ಲೋ ಒಂದು ಕಡೆ ನನಗೆ ಅಲ್ಲದೆ ಇದ್ರೂ ಒಂದಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ಸಣ್ಣ ಸಣ್ಣ ಮಕ್ಕಳು, ಸಣ್ಣ ಸಣ್ಣವರು, ವಯೋವೃದ್ಧರು ಅಥವಾ ವಯಸ್ಸಾದಂಥವ್ರು, ಹೆಣ್ಮಕ್ಳು ಎಲ್ಲ ವೀಡಿಯೋಗಳನ್ನ ನೋಡ್ತಿರ್ತಾರೆ.
ಬೈಬೋದು, ಕಾಂಟ್ರವರ್ಸಿ ಮಾಡ್ಬೋದು. ಗ್ರೇಟ್.
ಅವ್ರಿಗೆ ಎಲ್ಲಾದರೂ ಒಂದು ನಾವು ಮಾತಾಡೋ ಮಾತಿಂದ ಅವ್ರಿಗೆ ಹರ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಮಾತಾಡೋದಿಲ್ಲ.
ಹೌದು ಹೌದು. ನನ್ನ ಪ್ರಕಾರ ನೀವು ವಿಡಿಯೋದಲ್ಲಿ ಬಳಸೋ ಒಂದು ಕೆಟ್ಟ ಅಶ್ಲೀಲ ಅವಾಚ್ಯ ಶಬ್ದ ಯಾವುದೋ ಒಂದು ಮಗುವಿಗೆ ಸ್ಫೂರ್ತಿ ಆಯಿತು ಅಂದ್ರೆ ಆ ಪಾಪ ನಿಮ್ಮ ಮೇಲೆ ಇರುತ್ತಂತೆ.
ಹೌದು, ಆ ಒಂದು ಕಾರಣಕ್ಕೆ ನಾನು ಎಲ್ಲೂ ಕೂಡ ಅಷ್ಟಾಗಿ ತಪ್ಪಾಗಲ್ಲ ಅಂತಲ್ಲ, ನಾನು ಆಲ್ಮೋಸ್ಟ್ ಎಲ್ಲೂ ಅಷ್ಟು ಹೋಗಿ ಮಾತಾಡೋದಿಲ್ಲ.
ದೊಡ್ಡ ಮಾತದು. ಹಾಂ, ಉದ್ದೇಶಪೂರ್ವಕವಾಗಿ ಮಾಡಲ್ಲ. ಆಯಿತು, ಈ ಊಟದ ವ್ಯವಸ್ಥೆ ಎಲ್ಲ ಹೆಂಗೆ?
24x7 ಊಟ ಇರುತ್ತೆ ಸರ್. ಯಾರೇ ಭಕ್ತಾದಿಗಳಾಗಿರ್ಬೋದು, ಹೊರಗಡೆಯಿಂದ ಯಾರೇ 500 ಜನ ಬಂದರೂ ಊಟ ಇದೆ 100%.
ಹೌದಾ?
ಇದೊಂದು ಸಿದ್ಧಗಂಗಾ ಕ್ಷೇತ್ರ ಇದ್ದಂಗೆ, ಇದೊಂಥರ ಧರ್ಮಕ್ಷೇತ್ರ ಇದ್ದಂಗೆ, ಯಾರೇ ಬಂದರೂ ಊಟ ಇದೆ.
ಹಾಂ ಹಾಂ
ಆಮೇಲೆ ಮುಖ್ಯವಾಗಿ ನಾವು ನಮ್ಮ ಆಶ್ರಮದಲ್ಲಿ ಬರೋಬ್ಬರಿ ಈಗ 150 ಜನಕ್ಕೂ 3 ಟೈಮು ಊಟ, 2 ಟೈಮು ಕಾಫಿ, 2 ಟೈಮು ಬಿಸ್ಕೆಟ್ಸು, ಬಿಸಿನೀರು ಸ್ನಾನ,
ಹಾಂ. ಓ
ಮತ್ತು ಯಾರಿಗೂ ಯಾರೋ ಕೊಟ್ಟಂಥ ಹಳೆ ಬಟ್ಟೆಯನ್ನು ನಾವು ಕೊಡೋದಿಲ್ಲ, ನಾವು ಕಲೆಕ್ಟು ಮಾಡೋದಿಲ್ಲ.
ಹೌದಾ? ಹಳೆ ಬಟ್ಟೆ ಕೊಡೋಕೆ ಬರ್ತಾರೆ, ತಪ್ಪಲ್ಲ, ಬಟ್ ಅವ್ರಿಗೇನು
ಬರ್ತಾರೆ, ನಾವು ತೊಗೊಳ್ಳೋದಿಲ್ಲ. ಅದನ್ನು ಸಾಕಷ್ಟು ಇಲ್ಲ, ತುಂಬ ಜನ ಬಂದು ಈಗ ನಮ್ಮ ಆಶ್ರಮದ ಬಗ್ಗೆ ಗೊತ್ತಾಗಿರೋದ್ರಿಂದ ಯಾರೂ ಬರೋದಿಲ್ಲ.
ಬರಲ್ಲ, ಅವ್ರಿಗೆ ಗೊತ್ತಾಗಿರಲ್ಲ ಪಾಪ.
ಸೊ ನಾವು ಕಂಪ್ಲೀಟಾಗಿ ಯಾವುದೇ ವ್ಯಕ್ತಿ ಬಂದರೂ ಅವ್ನಿಗೆ ಹೊಸ ಬಟ್ಟೆನೇ ಕೊಡೋದು, ಹೊಸ ಬಟ್ಟೆನೇ ಹಾಕ್ಸೋದು.
ಹೌದಾ?
ಅವ್ನು ಒಂದ್ಸತಿ ಏರ್ ಕಟ್ಟಾಗಿ ಸ್ನಾನ ಆಯಿತು ಅಂದರೆ ಹೊಸ ಬಟ್ಟೆನೇ ನಾವು ಕೊಡೋದು.
ಹ್ಞೂ.
ಅದು ಡೊನೇಷನ್ ಬಂದಿರಲಿ ಅಥವಾ ನಾವೇ ತರೋದಾಗಿರಲಿ, ನಾವು ಹೊಸ ಬಟ್ಟೆನೇ ಕೊಡೋದು.
ಇರ್ಕಟ್ಟು
ಯಾಕೆಂದರೆ ಅವರು ಪಾಪಿಗಳಲ್ಲ, ಅಥವಾ ಕಷ್ಟದಲ್ಲಿರೋರು ಬಿಟ್ಟರೆ ಅವ್ರೇನು ಸಮಾಜಕ್ಕೆ ವಂಚಿತರು ಅಲ್ಲ.
ಕಷ್ಟದಲ್ಲಿರೋರು ಬಿಟ್ಟರೆ ಅವರು ಪರಮ ಪಾಪಿಗಳೇನಲ್ಲ, ಕೊಲೆ ಮಾಡಿ ಬಂದವರು ಇನ್ಯಾರು ಅಲ್ಲ.
ನೋಡಿ ಸರ್, ಯಾವುದು ಅತಿಯಾದ ಪಾಪ ಅಂದರೆ ಕಷ್ಟದಲ್ಲಿದ್ದಾಗ ಅವನನ್ನು ನೋಡಿ ನೋಡದೆ ಹೋದರೆ ಅದು ಕೊಲೆ ಮಾಡೋದಕ್ಕಿಂತ ಅತ್ಯಂತ ದೊಡ್ಡ ಪಾಪ ಅದು.
ಹೌದು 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 ಹೌದು.
ಒಬ್ಬ ವ್ಯಕ್ತಿ, ಸಾಯೋ ವ್ಯಕ್ತಿ ನರಳ್ತಾ ಇದ್ದಾನೆ ಅಂದಾಗ ಆ ವ್ಯಕ್ತಿನ ನೀವು ನೋಡಿ ನೋಡದೆ ಹೋದರೆ ಒಂದು ಕೊಲೆ ಮಾಡ್ತೀವಲ್ಲ, ಆ ಕೊಲೆ ಮಾಡಿರ್ತಕ್ಕಂಥ ಒಂದು ಆ ಪಾಪಕ್ಕಿಂತ ಕ್ರೂರವಾದಂಥ ಪಾಪ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಂ, ನಿಮ್ಮ ಗಮನಕ್ಕೆ ಬಂದ ನಂತರವು
ಹಂಗನ್ಬಿಟ್ಟು ಏನು ಎಲ್ಲ ರೋಡಲ್ಲಿ ಬಿದ್ದ ತಕ್ಷಣ ನಾವು ಎಲ್ರಿಗೂ ಹೋಗಿ ಸಹಾಯ ಮಾಡಬೇಕು ಅಂತಿಲ್ಲ.
ಆಗಲ್ಲ ಆಗಲ್ಲ. ನಿಮಗೆ ಶಕ್ತಿ ಇದ್ದು
ಇದ್ದು ನನಗೆ ಈ ಸಹಾಯ ಮಾಡೋಕ್ಕಾಗತ್ತೆ ಅಂತ ಗೊತ್ತಿದ್ದು ಹೋದರೆ ಪರಮ ಪಾಪ.
ತಿದ್ದು ನಿರ್ಲಕ್ಷ್ಯ ಮಾಡಿದ್ರೆ ಅದು ಪರಮ ಪಾಪಿ. ಗ್ರೇಟ್ ಗ್ರೇಟ್. ಆಯಿತು, ಈಗ ಇಲ್ಲಿಗೆ ಬರೋಣ. ಇದು ಈ ಜಾಗ ಮೊದಲಿಂದ ನಿಮ್ದು ಇತ್ತ ಅಥವಾ ಬೇರೆ?
ಇಲ್ಲ ಸರ್, ಇಲ್ಲ. ಈಗ ನೋಡಿ, ನಮ್ಮ ಆಶ್ರಮ ಶುರು ಮಾಡಿ ಈಗ ಒಂದು 10 ವರ್ಷಗಳಾಗ್ತಾ ಇದೆ. 10 ವರ್ಷಗಳು ಕಳೆದಿದೆ.
ಇಸ್ವಿ ಏನು ಎಕ್ಸಾಕ್ಟು?
ಈ 2018ರಲ್ಲಿ ನಾನು ಸಂಸ್ಥೆನ ಶುರು ಮಾಡಿರೋದು, 18ರಲ್ಲಿ.
18. ಓಹೋ,
ಸೊ 18ನಿಂದ ಅದಕ್ಕಿಂತ ಮುಂಚೆಂದು ಸಮಾಜ ಸೇವೆ ಮಾಡಿದ್ದೀನಿ, ಬಟ್ ಸಂಸ್ಥೆನ ರಿಜಿಸ್ಟ್ರ್ ಮಾಡಿರಲಿಲ್ಲ, ಕೆಲಸ ಮಾಡ್ತಿದ್ದೆ ಅಷ್ಟೇ.
ನೀವು ಆಟೋ ಓಡಿಸಿದ್ರಂತ ಹೌದಾ?
ಟ್ಯಾಕ್ಸಿ ಓಡಿಸ್ತಾ ಇದೆ, ಸುಮಾರು ಒಂದು 6-7 ವರ್ಷ ಓಡಿಸಿರ್ಬೋದು.
ಎಷ್ಟು ವರ್ಷ ಓಡಿಸಿದ್ರಿ? ಹೌದು.
ಎಲ್ಲ ಸಿಟಿ ಟ್ಯಾಕ್ಸಿ, ಬೆಂಗಳೂರಲ್ಲಿರೋ ಎಲ್ಲ ಅಂಶಗಳನ್ನು ಹತ್ತಿಳಿದಿದ್ದೀನಿ, ಎಲ್ಲ ರೋಡ್ಗಳಲ್ಲೂ ಮಲಗೆದ್ದಿದ್ದೀನಿ, ಕಷ್ಟ ಸುಖ ನೋಡಿದ್ದೀನಿ, ಡೀಸೆಲ್ ಇಲ್ಲದೆ ಗಾಡಿ ತಳ್ಳಿದ್ದೀನಿ.
ಅಂದರೆ ತಾಯಿ, ಹಾಂ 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 ಹಾಂ. ಅಂದರೆ ಅರ್ಥಾತ್ ತಾಯಿ ತಂದೆ ನೀವು ಇದ್ದಾಗ ಟ್ಯಾಕ್ಸಿ ಓಡಿಸಿದ್ದೀರಿ.
ಹೌದು ಹೌದು, ಓಡಿಸಿದ್ದೀನಿ.
ಮದುವೆ ಆಗಿತ್ತು ಅಷ್ಟೊತ್ತಿಗೆ.
ಆಗಿತ್ತು ಸರ್, ಆಗಿತ್ತು. ನಾನು ಮದುವೆ
ಈ ತಾಯಿ ಯಾರು ಅಂದರೆ ಅಪ್ಪ ಅಮ್ಮ ನೋಡಿ ಮದುವೆ ಮಾಡಿದ್ದ?
ಇಲ್ಲ ಇಲ್ಲ ಸರ್, ಲವ್ ಮ್ಯಾರೇಜೇ ಆಗಿರೋದು.
ಅದೇನು ಲವ್? ಹೌದಾ?
ಸೊ ಹೌದು ಹೌದು ಹೌದು.
ಎಲ್ಲ ಆಯ್ತು ಹೆಂಗೆ?
ಸೊ.